ಏನು ಸರ್ಕಾರ ಮೊನ್ನೆ ಕಳೆದ ಆರನೇ ತಾರೀಕು ನಮ್ಮ ಎಲ್ಲ ಜಿಲ್ಲಾಡಳಿತ ಮತ್ತು ಸಚಿವರು ಎಲ್ಲ ಸಂಘಟನೆಗಳಿಗೆ ಭರವಸೆಯನ್ನು ಕೊಟ್ಟಿದ್ರು. ನಾವು ರಾಜ್ಯ ಸರ್ಕಾರದ ತೀರ್ಮಾನ ಮಾಡಿ ನಂತರ ಕಾವೇರಿ ಆರತಿಯನ್ನು ಮಾಡಬೇಕಾ ಬೇಡವಾ ಅಂತ ತೀರ್ಮಾನ ಮಾಡ್ತೀವಿ ಅಂತೇಳಿ ಒಂದು ಕಡೆ ಈ ರೀತಿ ಭರವಸೆಯನ್ನು ಕೊಟ್ಟು ತರಾತುರಿನಲ್ಲಿ ಕದ್ದು ಮುಚ್ಚಿ ರಾತ್ರೋರಾತ್ರಿ ಇಲ್ಲಿ ಕಾವೇರಿ ಆರತಿಗೆ ಬೇಕಿರುವಂಥ ಕಾಮಗಾರಿಗಳನ್ನ ಮಾಡುವಂಥ ಕೆಲಸವನ್ನು ಮಾಡ್ತಿತ್ತು. ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ಈ ಒಂದು ಎಚ್ಚರಿಕೆಯನ್ನು ಕೊಡೋ ಸಲುವಾಗಿ ಇವತ್ತು ಮಂಡ್ಯ ಜಿಲ್ಲೆ ಎಲ್ಲ ಪ್ರಗತಿಪರ ಸಂಘಟನೆಗಳು, ರೈತ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು, ಕೆ ಆರ್ ಎಸ್ಗೆ ನಾವು ಎಲ್ಲರೂ ಕೂಡ ನಾವು ಬಂದು ಒಂದು ಎಚ್ಚರಿಕೆ ಸಭೆಯನ್ನು ಮಾಡಿದ್ದೀವಿ. ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ.
ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಸಮಕ್ಷಮ ಈ ಕಾವೇರಿ ಆರತಿ ಮತ್ತು ಅಮ್ಯೂಸ್ಮೆಂಟ್ ಪಾರ್ಕ್ ಬಗ್ಗೆ ಒಂದೇ ನಿರ್ಣಯ, ಒಂದು ಲೈನ್ ನಿರ್ಣಯ ಮಾಡಿಸಿದ್ರು. ಯಾವ ಕಾರಣಕ್ಕೂ ಆರತಿ ಮತ್ತು ಅಮ್ಯೂಸ್ಮೆಂಟ್ ಪಾರ್ಕ್ ಬೇಡ ಅಂತ. ಆದರೂ ಆ ಮಾತನ್ನು ಧಿಕ್ಕರಿಸಿ ಆ ರೆಸೊಲ್ಯೂಷನ್ಗೆ ಅರ್ಥವಿಲ್ದಂಗೆ ರೋಡ್ ಮಾಡ್ತಾಯಿದ್ರು, ಮಣ್ಣೆಲ್ಲ ಹೊಡೆದು. ಅದನ್ನು ವಿರೋಧಿಸಿ ನಾವೆಲ್ಲ ಸಂಘಟನೆಯವರು ಸೇರಿ ಇವತ್ತು ಇಲ್ಲಿ ಚಳುವಳಿನ ಮಾಡ್ದೋ. ಯಾವುದೇ ಕಾರಣಕ್ಕೂ ನಾವು ಅಮ್ಯೂಸ್ಮೆಂಟ್ ಪಾರ್ಕ್ ಆಗಲಿ ಇಲ್ಲ ಕಾವೇರಿ ಆರತಿ ಆಗಲಿ ನಾವು ಮಾಡಿಸೋದಿಲ್ಲ.